ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಮಾರ್ಕೆಟ್ ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ನೋಡಮನಿ ನಾವು ಹಾಕೋ ರೇಟಿಗಳು ಕೇನೇನ್ ಮಣ್ಣಿ ರೇಟಿಗೂ ಮಾತಾಡಕೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ನೋಡಮನಿ ಕೋಲಾರ ಟೊಮೆಟೊ ಮಾರ್ಕೆಟ್ ಇವತ್ತಿನ ಬೆಲೆ ನೆಗೆ ಸ್ವಲ್ಪ ಜಾಸ್ತಿ ಆಗಿದೆ ಅದೇ ಜಿ ಬಾಕ್ಸು ಹೋಗು ಕೆನ ಮಂಡಿ ತಡ್ಕೋ ಟೊಮೊಟೊ ಮಚ್ಚಿಕೆ ಆಯಿತು ಹದಿನೈದು ಜಿ ಬಾಕ್ಸು ಐವತ್ತು ರೂಪಾಯಿಂದ ನೂರು ರೂಪಾಯಿ ಟಾಪ್ರೇಟ್ ಆಗಿದೆ ಸೆಕೆಂಡ್ ತರ್ಡ್ ಗೋಲ್ಡ್ ಆಗಿದೆ ಸೆಕೆಂಡ್ ಗೋಲ್ಡ್ ಅಂಬ ಮೀಡಿಯಮ್ ಸೈಜ್ ಕ್ವಾಲ್ಟಿ ಅದು ವೀಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು ಈ ವಿಡಿಯೋ ಎಲ್ಲ ರೈತರಿಗೂ ಶೇರ್ ಮಾಡಿ ನೂರು ರೂಪಾಯಿಂದ ಇನ್ನೂರು ರೂಪಾಯಿ ಅವರು ಫಸ್ಟ್ ಗೋಲ್ಡ್ ಅಂಬ ಒಳಗೆ ಶಾಂಪಲ್ಗೆ ದಪ್ಪ ಮಲ್ ಟಾಪ್ರೇಟಿವ್ ಫೈನ್ ಕ್ವಾಲ್ಟಿ ಇದು ಇನ್ನೂರು ರೂಪಾಯಿಂದ ಇನ್ನೂರ ಐವತ್ತು ಅರವತ್ತು ರೂಪಾಯಿ ಟಾಪ್ರೇಟ್ ಇದು ಫೈನ್ ಕ್ವಾಲ್ಟಿ ಭೂಮಿ ಎಲ್ಲ ಮೃದು ಆಗಿದೆ ಎಲ್ಲ ಎರೆಹುಳು ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ ದಿನ ಬಿಟ್ಟು ದಿನ ಒಂದು ನೂರು ಕೆ ಜಿ ನೂರ ಹತ್ತು ಕೆ ಜಿ ಎಂಬತ್ತು ಕೆ ಜಿ ತೊಂಬತ್ತು ಕೆ ಜಿ ಈ ತರ ಡೈಲಿ ಈ ಕಳಿಸ್ತಾ ಇದ್ದೀವಿ ಏನು ಒಂದು ಮೂಟೆ ಕೂಡ ಏನು ಬೇರೆ ಏನು ಕೊಟ್ಟಿಲ್ಲ ಬರೀ ಪ್ಲಾಂಟ್ ವೆಲ್ ಅಲ್ಲೇ ಬೆಳೀತಾ ಇದ್ರ ಪ್ಲಾಂಟ್ ವೆಲ್ ಗೊಬ್ಬರ ಜೊತೆ ಇಂಡಿಗಿಲ್ ಕೊಟ್ಟಿದ್ವಿ ಅಷ್ಟೇ ಅಷ್ಟು ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ಭೂಮಿಗೆ ಏನೇನೂ ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ ಫರ್ಟಿಲೈಸರ್ ಅನ್ನೋದು ಏನು ಒಂದು ಕೆಜಿ ಕೂಡ ಏನು ಕೊಟ್ಟಿಲ್ಲ ಸೀಡ್ಸ್ ತೊಡ್ಕೊಡೋ ಮಟ್ಟ ಮಚ್ಚಿಗೆ ಅದು ಹದಿನೈದು ಕೆಜಿ ಬಾಕ್ಸು ಐವತ್ತು ರೂಪಾಯಿಂದ ನೂರ ಐವತ್ತು ರೂಪಾಯಿ ಸೆಕೆಂಡ್ ಕ್ವಾರ್ಟರ್ ಮಾಡೋ ಮೀಡಿಯಮ್ ಸೈಜ್ ಕೋಟಿ ಅದು ವೀಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು ಈ ವಿಡಿಯೋ ಎಲ್ಲ ರೀತಿಯ ಬಂದವರೆಗೂ ಶೇರ್ ಮಾಡಿ ನೂರೈವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಹೊರಗಿದೆ ಫಸ್ಟ್ ಕೋಟ ಮಾಡೋಣ ಒಳ್ಳೆ ಶಂಬಲ್ಗೆ ದಪ್ಪ ಮಾಲೋ ಟಾಪ್ ರೇಟು ಫೈನ್ ಕ್ವಾಲ್ಟಿ ಅದು ಮುನ್ನೂರು ರೂಪಾಯಿಂದ ಮುನ್ನೂರ ಐವತ್ತು ರೂಪಾಯಿ ಟಾಪ್ ರೇಟ್ ಇದೆ ಫೈನ್ ಗೋಲ್ಡಿ ಇದು ಕೋಲಾ ಟೊಮೆಟೊ ಮಾರ್ಕೆಟ್ ಇವತ್ತು ರೇಟ್ಗಳು ನಿಮಗೆ ಈ ವಿಡಿಯೋ ಯೂಸ್ಫುಲ್ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಆದಷ್ಟು ಈ ವಿಡಿಯೋ ಎಲ್ಲ ರೈತ ಬಂದವರಿಗೂ ಶೇರ್ ಮಾಡಿ ಇಲ್ಲಿ ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಜೈ ಜವಾನ್ ಜೈ ಕೃಷ್ಣ